ಅತ್ಯುತ್ತಮ ಮಹಿಳಾ ಸಾಧಕಿಯರನ್ನು ಸನ್ಮಾನಿಸಿದ ಗೃಹಶೋಭಾ ಇನ್ಸ್ಪೈರ್ ಅವಾರ್ಡ್ಸ್ ಎರಡ್ ಸಾವಿರದ ಇಪ್ಪತ್ತೈದು. ಬೆಂಗಳೂರು ಇಂಟರ್ನ್ಯಾಷನಲ್ ಸೆಂಟರ್ನಲ್ಲಿ ನಡೆದ ಗೃಹಶೋಭಾ ಇನ್ಸ್ಪೈರ್ ಅವಾರ್ಡ್ಸ್ ಎರಡ್ ಸಾವಿರದ ಇಪ್ಪತ್ತೈದು ಸಮಾರಂಭದಲ್ಲಿ ತಮ್ಮ ಕ್ಷೇತ್ರಗಳಲ್ಲಿ ಶಾಶ್ವತ ಪ್ರಭಾವ ಬೀರುವಂತಹ ಕಾರ್ಯ ಕೈಗೊಂಡ ಅಸಾಧಾರಣ ಮಹಿಳೆಯರನ್ನು ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮವು ಜಾನಪದ ಕಲೆಗಳು, ಆಡಳಿತ, ಸಾರ್ವಜನಿಕ ನೀತಿ, ಸಾಮಾಜಿಕ ಪ್ರಭಾವ, ವ್ಯವಹಾರ, ಎಸ್‌ಟಿಇಎಂ, ವಾಹನ ಉತ್ಪಾದನೆ ಮತ್ತು ಮನರಂಜನೆಯಂತಹ ಕ್ಷೇತ್ರಗಳಲ್ಲಿ ಭಯವಿಲ್ಲದ ಆದ್ಯ ಪ್ರವರ್ತಕರು, ಬದಲಾವಣೆ ತಂದಿರುವಂತಹವರು ಮತ್ತು ಸಾಧಕರನ್ನು ಗೌರವಿಸಿತು. ನಾಯಕತ್ವವನ್ನು ಪುನರ್ವ್ಯಾಖ್ಯಾನಿಸಿದ ಅಲ್ಲದೆ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಅಡೆತಡೆಗಳನ್ನು ತೊಡೆದುಹಾಕಿ ಸಾಧಿಸಿದವರನ್ನು ಗುರುತಿಸಿ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿದರು. ಅತ್ಯಂತ ಪ್ರಸಿದ್ಧ ಗೌರವ ಪಡೆದವರಲ್ಲಿ ಪ್ರಸಿದ್ಧ ನಟಿ ಶ್ರೀಮತಿ ಊರ್ವಶಿ ಅವರನ್ನು ಮನರಂಜನೆಯ ಮೂಲಕ ಸಬಲೀಕರಣದ ಆದರ್ಶ, ಎಂಪವರ್ಮೆಂಟ್ the entertainment icon ಎಂದು ಗೌರವಿಸಲಾಯಿತು. ಅವರು ಸಿನಿಮಾಕ್ಕೆ ನೀಡಿದ ಕೊಡುಗೆಗಳಿಗಾಗಿ ಏಳ್ನೂರ ಐವತ್ತಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ಕಾರ್ಯ ಅಲ್ಲದೆ ಸಂಕೀರ್ಣ ಪಾತ್ರಗಳ ಚಿತ್ರಣಕ್ಕಾಗಿ ಹಾಗೂ ಅವರ ಬಹುಮುಖ ಅಭಿನಯಕ್ಕಾಗಿ ಗೌರವಿಸಲಾಯಿತು. ಸಂತಾನೋತ್ಪತ್ತಿ ಔಷಧ ಮತ್ತು ಮಹಿಳಾ ಆರೋಗ್ಯ ರಕ್ಷಣೆಯ ಪ್ರಗತಿಯಲ್ಲಿ ಕರುಣೆ ಮತ್ತು ನವೀನತೆಯೊಂದಿಗೆ ಆದ್ಯ ಪ್ರವರ್ತಕ ನಾಯಕತ್ವಕ್ಕಾಗಿ ಡಾಕ್ಟರ್ ಕಾಮಿನಿರಾವ್ ಅವರಿಗೆ ಸಂಪಾದಕರ ಆಯ್ಕೆ ಪ್ರಶಸ್ತಿ ನೀಡಲಾಯಿತು. ನ್ಯಾಯ, ಪುನರ್ವಸತಿ ಮತ್ತು ಘನತೆಗಾಗಿ ಸಾವಿರಾರು ಜನರನ್ನು ಕಳ್ಳ ಸಾಕಣೆ ಮತ್ತು ಲೈಂಗಿಕ ಶೋಷಣೆಯಿಂದ ರಕ್ಷಿಸುವ ನಿರಂತರ ಹೋರಾಟಕ್ಕಾಗಿ ಡಾಕ್ಟರ್ ಸುನೀತಾ ಕೃಷ್ಣನ್ ಅವರನ್ನು ಸಾಮಾಜಿಕ ಪರಿಣಾಮ ಬೀರುವ ಆದರ್ಶ ವ್ಯಕ್ತಿ ಎಂದು ಗುರುತಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಡಾಕ್ಟರ್ ಸುನೀತಾ ಕೃಷ್ಣನ್, ಈ ಪ್ರಶಸ್ತಿ ನನ್ನನ್ನು ಮತ್ತು ನಾನು ಹೋರಾಡುತ್ತಿರುವ ಉದ್ದೇಶವನ್ನು ಗುರುತಿಸುತ್ತದೆ ಎಂದು ನಾನು ಭಾವಿಸುತ್ತೇನೆ. ಬಹಳ ವಿನಮ್ರಳಾಗಿ ಈ ಪ್ರಶಸ್ತಿ ಸ್ವೀಕರಿಸುತ್ತಿದ್ದೇನೆ ಎಂದರು. ನಿಗರ್ ಶಾಜಿ ಅವರನ್ನು ಎಸ್‌ಟಿಇಎಂ ಐಕಾನ್ ಎಂದು ಗೌರವಿಸಲಾಯಿತು. ಇಸ್ರೋದ ಆದಿತ್ಯ ಐ ಒನ್ ಮಿಷನ್ ಯೋಜನಾ ನಿರ್ದೇಶಕಿಯಾಗಿ ನಿಗರ್ ಅವರು ಬಾಹ್ಯಾಕಾಶ ವಿಜ್ಞಾನದಲ್ಲಿ ಭಾರತದ ಬೆಳೆಯುತ್ತಿರುವ ನಾಯಕತ್ವವನ್ನು ಉದಾಹರಣೆಯಾಗಿ ತೋರಿಸುತ್ತಾರೆ. ಇತರ ವಿಶಿಷ್ಟ ಪ್ರಶಸ್ತಿ ಪುರಸ್ಕೃತರು ಪಾತ್ರಗಳ ಆಯ್ಕೆಯಲ್ಲಿ ನಿರ್ಭೀತರಾಗಿರುವುದಕ್ಕೆ ಖ್ಯಾತರಾದ ನಟಿ ಶ್ರೀಮತಿ ಪಾರ್ವತಿ ತಿರುವೊತ್ತು ಅವರನ್ನು ಮನರಂಜನೆಯ ಮೂಲಕ ಸಬಲೀಕರಣಕ್ಕಾಗಿ ಗೌರವಿಸಲಾಯಿತು. ಪಾರ್ವತಿ ತಿರುವೊತ್ತು ಅವರು ಮಾತನಾಡಿ, ನಾವು ಇಲ್ಲಿ ನೋಡಿದ ಪ್ರತಿಯೊಂದು ವಿಭಾಗ, ಪ್ರಶಸ್ತಿ ಗೆದ್ದ ಮಹಿಳೆಯರು, ಅವರು ಹೇಳಿರುವ ಎಲ್ಲ ಮಾತುಗಳು ನನಗೆ ಉತ್ತಮ ರೀತಿಯಲ್ಲಿ ಸಹಾಯ ಮಾಡಿದೆ ಎಂದು ಹೇಳಿದರು. ಕ್ರೀಡಾ ಜಗತ್ತಿನಲ್ಲಿ ಕತ್ತಿವರಸೆ ಫೆನ್ಸಿಂಗ್ ಯಲ್ಲಿ ಭಾರತದ ಮೊದಲ ಒಲಿಂಪಿಯನ್ ಸಿಎ ಭವಾನಿ ದೇವಿ ಅವರನ್ನು ಗಡಿಗಳನ್ನು ಮೀರಿ ಹೊಸ ಪೀಳಿಗೆಯ ಕನಸನ್ನು ಪ್ರೇರೇಪಿಸುವಲ್ಲಿನ ಪ್ರಯತ್ನಗಳಿಗಾಗಿ ಕ್ರೀಡಾ ಸಾಧಕಿ ಎಂದು ಗೌರವಿಸಲಾಯಿತು. ಮತ್ತು ಮೋಟಾರ್ ಸ್ಪೋರ್ಟ್ಸ್ನಲ್ಲಿ ಭಾರತದ ಮೊದಲ ವಿಶ್ವ ಚಾಂಪಿಯನ್ ಆಗಿ ವಾಹನ ಕ್ಷೇತ್ರದಲ್ಲಿನ ಸಾಧಕಿ ಎನ್ನಲಾಗಿರುವ ಐಶ್ವರ್ಯ ಪಿಸ್ಸೆ ಅವರನ್ನು ಗೌರವಿಸಲಾಯಿತು. ವ್ಯಾಪಾರ ಜಗತ್ತಿನಲ್ಲಿ ಮಹಿಳಾ ಕೆಲಸಗಾರರ ಭಾಗವಹಿಸುವಿಕೆಯ ನೋಟವನ್ನು ಪರಿವರ್ತಿಸಿದ್ದಕ್ಕಾಗಿ ಹರ್ಕಿನ ಸಂಸ್ಥಾಪಕಿ ಮತ್ತು ಸಿಇಒ ನೇಹಾ ಬಗಾರಿಯಾ ಅವರನ್ನು ವ್ಯಾಪಾರ ಸಾಧಕಿ ಎಂದು ಗೌರವಿಸಲಾಯಿತು. ಮತ್ತು ಭಾರತದ ಶ್ರೀಮಂತ ಕೈಮಗ್ಗ ಪರಂಪರೆಯನ್ನು ಜಾಗತಿಕ ಚಳುವಳಿಯಾಗಿ ನೇಯ್ಗೆ ಮಾಡಿದ್ದಕ್ಕಾಗಿ ಅಪರ್ಣಾ ತ್ಯಾಗರಾಜನ್ ಅವರನ್ನು ಸಂಪಾದಕರ ಆಯ್ಕೆ ಪ್ರಶಸ್ತಿ ಗೆದ್ದುಕೊಂಡರು.
ದಿನಾಜ್ ವರ್ವತ್ವಾಲಾ ಮತ್ತು ದಿವ್ಯಾ ವಿಕ್ರಮ್ ಅವರನ್ನು ಡಿಜಿಟಲ್ ವಸ್ತು ವಿಷಯ ರಚನೆಕಾರರಾಗಿ ಗೌರವಿಸಲಾಯಿತು. ಆರೋಗ್ಯ ಮತ್ತು ದೈಹಿಕ ದೃಢತೆಗಾಗಿ ದಿನಾಜ್ ಯೋಗಕ್ಷೇಮದ ಕಡೆಗೆ ತನ್ನ ಪರಿವರ್ತನಾ ಮಾರ್ಗದ ಮೂಲಕ ಸಾವಿರಾರು ಜನರಿಗೆ ಸ್ಫೂರ್ತಿ ನೀಡಿದ್ದಕ್ಕಾಗಿ ಮತ್ತು ಸ್ವಯಂ ಸ್ವೀಕಾರ ಮತ್ತು ಎಲ್ಲರನ್ನೂ ಒಂದುಗೂಡಿಸುವಲ್ಲಿ ಪ್ರಬಲ ಧ್ವನಿಯಾಗಿದ್ದಕ್ಕಾಗಿ ದಿವ್ಯಾ ವಿಕ್ರಮ್ ಅವರನ್ನು ಗೌರವಿಸಲಾಯಿತು. ಯಶೋಧ ಪ್ರಕಾಶ್ ಕೊಟ್ಟು ಕದಿರ ಅವರನ್ನು ಮನರಂಜನೆಯ ಮೂಲಕ ಸಬಲೀಕರಣ ಪ್ರಶಸ್ತಿಗೆ ಆಯ್ಕೆ ಮಾಡಲಾಯಿತು. ಒಂದು ಉದ್ದೇಶವನ್ನು ಹೊಂದಿರುವ ಕಥೆಗಾರ್ತಿ ಯಶೋಧ ಅವರು ತಮ್ಮ ಚಲನಚಿತ್ರಗಳ ಮೂಲಕ ಪ್ರಾದೇಶಿಕ ಮತ್ತು ಮಹಿಳಾ ಕೇಂದ್ರಿತ ನಿರೂಪಣೆಗಳನ್ನು ಎತ್ತಿ ತೋರುತ್ತಾರೆ. ಪ್ರಶಸ್ತಿ ವಿಜೇತ ನೃತ್ಯ ಸಂಯೋಜಕಿ ಮತ್ತು ಕಲಾಪ್ರೇಮಿ ಮಧು ನಟರಾಜ್ ಅವರು ಸಂಜೆಯ ಗೌರವ ಅತಿಥಿಯಾಗಿ ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ದೆಹಲಿ ಪ್ರೆಸ್ನ ಪ್ರಧಾನ ಸಂಪಾದಕ ಮತ್ತು ಪ್ರಕಾಶಕ ಪರೇಶ್ ನಾಥ್ ಅವರು ಮಾತನಾಡಿ, ಗೃಹ ಶೋಭಾ ಇನ್ಸ್ಪೈರ್ ಅವಾರ್ಡ್ಸ್ ಬೆಂಗಳೂರು ಕಾರ್ಯಕ್ರಮವು ಪ್ರಶಸ್ತಿಗಳ ವ್ಯಾಪ್ತಿಯಾಗಿ ವಿಸ್ತರಿಸುವ ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಛಾಪು ಮೂಡಿಸುವಲ್ಲಿ ನಿರ್ಣಾಯಕ ಮಹಿಳಾ ನಾಯಕಿಯರನ್ನು ಗುರುತಿಸುವ ನಮ್ಮ ಪ್ರಯತ್ನವಾಗಿದೆ ಎಂದರು.
Also see the categories in this award is so inspirational. And I was just thinking today, as an artist, as an actor who uses her body and mind and every available resource in order to bring a character to life, every category that we have seen here, the women who have won, everything that they've said has actually held me in good stead. Hmm. Um, like I, I try going rock climbing. I don't actually, I haven't actually gone to a summit, but the idea, the philosophy of learning to s- face your fears up in the heights is very profound for me and it's very humbling. And one needs to learn through physical activity and movement and embracing your own culture in the saris you wear, in the outfits you wear. Slowly, as you grow old, every aspect of every category that has impacted me as an artist to bring my best self. So I'm, I'm so happy to see all these categories being, um, being honored in, on the stage. Uh, to your question, how has it impacted? It is continuing. It is this ever-flowing. I truly believe Women in Cinema Collective was a movement that had, it was almost like written, it had to happen in that moment. Hmm. And we were chosen by the movement. It could have happened any other time. It didn't, it, it is not ours to keep. It is not a single human or a, a woman who came together, of the sixteen of us who came together. It's not ours to say that, oh, we decided. No, they, the movement chose us. And in every single wave of the movement, another set of people would be chosen. And our job is to be there to hold the door open as that happens, as each wave comes in.
I'm Anant Nath, executive publisher of Delhi Press Magazines, which is a publisher of Grihashobha. Grihashobha is India's leading women's magazine published in eight languages, uh, including Kannada.
So today we are for, here for Grihashobha Inspire Awards. The awards uh, was meant to uh, celebrate, honor women who have done inspiring work uh, across multiple fields, uh, education, social work, grassroots, policy, um, uh, you know, science, uh, cinema, and so on and so forth. The idea here is to recognize women uh, who have broken uh, some kind of barrier, whether around gender, whether around some kind of a ceiling, uh, and recognize and, and celebrate their stories. Uh, we started the awards last year in Delhi as a national award. This year, uh, we are expanding the awards, breaking it into three editions, Bangalore, Mumbai, and Delhi. The idea here is to, of course, uh, recognize women at the national platform, but also recognize a lot of stories from the regional space. Many of them may not be as well told, uh, may not be as well known. And through our platforms, we want to showcase them, uh, bring them to our readers, and of course, honor and felicitate them. Today, we are uh, awarding about fourteen women uh, from as diverse fields as STEM, social work, uh, grassroots, uh, folk arts, uh, health, uh, of course, cinema, uh, and empowerment through content. Um, and yeah, we are happy to sort of start this initiative uh, from Bangalore this year, go on to Bombay, uh, and then to Delhi.
ನಾನು ಯಶೋಧ ಪ್ರಕಾಶ್ ಕೊಟ್ಗತಿರ, ಕಂದಿಲು ಮೂವಿ ಡೈರೆಕ್ಟ್ರು. ಅದಕ್ಕೆ ನ್ಯಾಷನಲ್ ಅವಾರ್ಡ್ ಬಂತು. ಇವತ್ತಿಲ್ಲಿ ಗೃಹ ಶೋಭಾ ಕಡೆಯಿಂದ ಅವಾರ್ಡ್ ಫಂಕ್ಷನ್ ಇತ್ತು. ನನಗೆ ಎಂಪವರ್ಮೆಂಟ್ ಥ್ರೂ ಎಂಟರ್ಟೈನ್ಮೆಂಟ್ ಅನ್ನೋ ಆಫ್ ಸ್ಕ್ರೀನ್ ಅವಾರ್ಡ್ ಸಿಕ್ತು. ತುಂಬ ಖುಷಿಯಾಗಿದೆ. ಆನ್ ಸ್ಕ್ರೀನ್ ಅಂದರೆ ಅದ್ರಲ್ಲಿ ಆ್ಯಕ್ಟಿಂಗ್ ಮಾಡೋದು, ಆಫ್ ಸ್ಕ್ರೀನ್ ಅಂದರೆ ಡೈರೆಕ್ಷನ್ನು, ಟೆಕ್ನಿಕಲ್ ಟೀಮ್ ಥರ ಆ ಥರ ಕೊಡ್ತಾರೆ. ಆ, ನನ್ನ ಸೆಲೆಕ್ಷನ್ ಮಾಡಿ ಅವಾರ್ಡ್ ಇಶ್ಯೂ ಮಾಡಿ ತುಂಬ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಗೊತ್ತೇ ಇರಲಿಲ್ಲ ಇವ್ರಿಗೆ ಎಲ್ಲಿಂದ ತಗೊಂಡ್ರು, ಏನು ಮಾಡಿದ್ರು ಅಂತ. ಬಟ್ ಎಲ್ಲ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ನನಗೆ ಒಂದು ಆನರ್ ಮಾಡಿ ನನ್ನ ರೆಕಗ್ನೈಸ್ ಮಾಡಿದ್ದಕ್ಕೆ ಗೃಹಶೋಭಾ ಟೀಮ್ಗೂ ಮತ್ತು ಡೆಲ್ಲಿ ಪ್ರೆಸ್ ಅವ್ರಿಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಮುಂದಿನ ಪ್ರಾಜೆಕ್ಟು, ನಾನು ಇವಾಗ ಕಂದಿಲು ಮುಗಿಸಿ ಆದಮೇಲೆ ಕೌಮುದಿ ಅಂತ ಒಂದು ಪ್ರಾಜೆಕ್ಟ್ ಮಾಡಿದ್ದೀನಿ. ಬ್ಲೈಂಡ್ ಬಿಲೀಫ್ ಅಂತ. ಕೆಲವು ನಂಬಿಕೆಗಳಿದೆಯಲ್ಲ, ಮೂಢನಂಬಿಕೆಗಳು, ಅದು ನಮಗೆ ಹಾರ್ಮ್ಫುಲ್ ಕೂಡ ಇರುತ್ತೆ. ಕೆಲವು ನಂಬಿಕೆನಲ್ಲಿ ಲಾಜಿಕ್ ಇರುತ್ತೆ, ನಾವು ಅನುಸರಿಸ್ಕೊಂಡು ಹೋಗ್ಬೋದು. ಕೆಲವು ನಂಬಿಕೆಗಳಲ್ಲಿ, ಮೂಢನಂಬಿಕೆಗಳಲ್ಲಿ ತುಂಬ ಹಾರ್ಮ್ಫುಲ್ ಎಫೆಕ್ಟ್ಗಳಿರುತ್ತೆ, ಮನುಷ್ಯರಿಗೆ ಎಫೆಕ್ಟ್ ಆಗೋ ಥರ. ಇದರಲ್ಲಿ ಅಕ್ಷತಾ ಪಾಂಡಪುರ ಅವರು ಮೈನ್ ರೋಲ್ ಮಾಡಿದ್ದಾರೆ. ಒಂದು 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 ಕತೆ ಯಾವ ಥರ ಅಂದ್ರೆ, ಒಂದು ತಾಯಿ ಮಗುನ ಒಂದು ಒಂದು ಇದರಲ್ಲಿ ಇದೆ, ಆ, ಒಂದು ಜನರ ಒಂದು ಸಂಪ್ರದಾಯದಲ್ಲಿದೆ. ಹುಟ್ಟಿದ ತಕ್ಷಣ ಮಗುನ ತಾಯಿನ ಅರವತ್ತ ಮೂರು ದಿನ ಊರಿಂದ ಹೊರಗಡೆ ಇಡ್ತಾರೆ. ಒಂದು ಕೊಟ್ಟಿ, ಒಂದು ಚಿಕ್ಕದಾಗಿ ಹಟ್ಟು ಥರ ಮಾಡಿಬಿಟ್ಟು ಇಡ್ತಾರೆ. ಆ ಅರವತ್ತ ಮೂರು ದಿನ ಹುಟ್ಟಿದ ತಕ್ಷಣ ಮಗುನ ತಾಯಿನಲ್ಲಿ ಇಟ್ಟಾಗ ಅವರ ಪರಿಸ್ಥಿತಿ ಏನು, ಅವ್ರು ಏನೇನು ಫೇಸ್ ಮಾಡ್ತಾರೆ, ಅದ್ರ ಬಗ್ಗೆ ಇದೆ. ಅದು ಅವರ ನಂಬಿಕೆ ನಿಜಾನೇ ಅದು. ಆದರೆ ಈಗಿನ ಕಾಲಕ್ಕೂ ಅದನ್ನ ಅನುಸರಿಸ್ತಾ ಇದ್ದಾರೆ, ಇವಾಗಲೂ ನಡೀತಾ ಇದೆ. ಅದು ಹಂಗಾಗ್ಬಾರ್ದು ಅನ್ನೋದನ್ನ ಇಟ್ಕೊಂಡು ಒಂದು ಮೂವಿ ಮಾಡಿದ್ದೀನಿ, ಕೌಮುದಿ ಅಂತ. ಇವಾಗ ಮೂವಿ ಪ್ರೋಸೆಸ್ ಎಲ್ಲ ಮುಗ್ದಿದೆ, ಪ್ರೊಡಕ್ಷನ್ನು ಮತ್ತು ಅದ್ರ ವರ್ಕ್ ಎಲ್ಲ ಮುಗ್ದಿದೆ. ಎಲ್ಲ ಕಡೆ ಫೆಸ್ಟಿವಲ್ಗೆಲ್ಲ ಕಳಿಸ್ಕೊಡ್ತಾ ಇದ್ದೀನಿ. ಇನ್ನು ಮುಂದೆ ನೆಕ್ಸ್ಟ್ ಇಯರ್ ರಿಲೀಸ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ.
Yeah.
Just start speaking. Let me know. Hi, I'm Teja Lakshmi. Um, I'm super proud and honored to be here at the Gruha Shobha Inspire Awards and uh, to be able to receive this award on behalf of my mother. I'm even more proud. And also, like I was saying, I'm, I was pretty nervous to come up here alone without her by my side. But she couldn't be here because she had a wedding um, of our very close, one of our family members almost. So she had to be there for the wedding. And uh, because I'm in Bangalore and I'm based off in Bangalore right now, I'm happy that I was able to come and collect it and witness this event as well, because it was such an honor to see such inspiring women come up and um, also get recognized for their work and hard work that they've done all through the years. And um, yeah, just very proud to be here. And I hope to receive this award maybe in the future. And um, yeah, thank you so much, and very, very happy to be here.